ಎಲ್ಲರಿಗೂ ನಮಸ್ಕಾರ, ನಾನು Geluve Namma Guri. ಈಗಿನ ಈ ಒಂದು ಡಿಜಿಟಲ್ ಯುಗದಲ್ಲಿ ಇ ಸ್ಟ್ಯಾಂಪ್ ಹೋಯ್ತು, Digital e-Stamp ಅಂತೂ. ಆದ್ರೆ ನಿಮ್ಮಲ್ಲಿರುವಂತಹ ಎಲ್ಲ ಅಗ್ರಿಮೆಂಟ್ಗಳು ಕೂಡ ಇದೇ ಇ ಸ್ಟ್ಯಾಂಪ್ ಕಡ್ಡಾಯವಾಗಿದೆ. ಆದ್ರೆ ಇಲ್ಲಿ ಇ ಸ್ಟ್ಯಾಂಪ್ ಎನ್ನುವಂಥದ್ದು ಏನಂದ್ರೆ ಅನೇಕ ಒಪ್ಪಂದಗಳಾಗಿರಬಹುದು, ಆನಂತರ ನ್ಯಾಯಾಂಗ ಇರಲಾರದಂತ ಪುರಾವೆಗಳಾಗಿರಬಹುದು, ಆಸ್ತಿ ಖರೀದಿ ಮಾಡುವಂಥದ್ದು ಮತ್ತು ಮಾರಾಟ ಮಾಡುವಂತದ್ದಾಗಿರಬಹುದು, ಇಂಥ ಎಲ್ಲ ಪ್ರತಿಯೊಂದು ವಹಿವಾಟುಗಳಿಗೂ ಕೂಡ ನಿಮ್ಮಲ್ಲಿ ಯಾವುದೇ ಒಂದು ವ್ಯವಹಾರವನ್ನ ಪೂರ್ಣಗೊಳಿಸಬೇಕಾದ್ರೆ ಯಾವುದೇ ಒಂದು ಒಪ್ಪಂದವನ್ನ ಮಾಡುವಂತದ್ದಾಗಿರಬಹುದು, ಹಲವಾರು ರೀತಿಯ ಮುಖ್ಯವಾಗಿರತಕ್ಕಂಥ ಈ ಒಂದು ಇ ಸ್ಟ್ಯಾಂಪ್ ಬಹಳ ಅವಶ್ಯಕತೆವಾಗಿದೆ. ಆದರೆ ಈಗ ಇ ಸ್ಟ್ಯಾಂಪ್ ಮರೆಯಾಗಿದ್ದು Digital e-Stamp ಎನ್ನುವಂಥದ್ದು ಬಂದಿದೆ. ಆ ಒಂದು ಇ ಸ್ಟ್ಯಾಂಪ್ ಯಾಕೆ ರದ್ದು ಮಾಡಿದ್ದಾರೆ ಅಂತ ನೀವು ಕೇಳಬಹುದು ನಮಗೆ. ಈ ಒಂದು ಇ ಸ್ಟ್ಯಾಂಪಿಂಗ್ ವ್ಯವಸ್ಥೆಗೆ ಈಗ ಈ ಒಂದು ರಾಜ್ಯ ಸರ್ಕಾರ ಗುಡ್ ಬೈ ಹೇಳಿದ ಕಾರಣ Digital e-Stamp ಕಾಗದಗಳಿಗೆ ಡಿಜಿಟಲ್ ನ ಒಂದು ಸ್ಪರ್ಶವನ್ನು ಕೂಡ ಕೊಟ್ಟಿರುವಂತದ್ದು. ಆದರೆ ಕಳೆದ ಅಕ್ಟೋಬರ್ನಿಂದ ನಮ್ಮ ಈ ಒಂದು ಕರ್ನಾಟಕದಲ್ಲಿ ಅಧಿಕೃತವಾಗಿ ಡಿಜಿಟಲ್ ಮಾದರಿಯಲ್ಲಿ ಇ ಸ್ಟ್ಯಾಂಪ್ ಬಂದಿದೆ. ಆದರೆ ಎಲ್ಲ ಜನರಿಗೂ ಕೂಡ ಅವರಲ್ಲಿ ಒಂದು ರೀತಿ ಅರಿವನ್ನ ಮೂಡುವರೆಗೂ ಹಳೆಯದಾಗಿರತಕ್ಕಂತ ಒಂದು ಇ ಸ್ಟ್ಯಾಂಪ್ ಬಳಕೆಯಲ್ಲಿ ಇರ್ತವೆ. ಆದರೆ ಇದ್ರ ಬಗ್ಗೆ ಹೇಳಬೇಕಾದ್ರೆ ಸ್ವತಃ ಕಂದಾಯ ಸಚಿವರಾಗಿರುವಂತಹ ಕೃಷ್ಣ ಬೈರೇಗೌಡವರು ಈ ಒಂದು ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಆದರೆ ಕಂದಾಯ ಸಚಿವರು ಕೃಷ್ಣ ಬೈರೇಗೌಡವರು ಆ ಒಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದಂತಹ ಒಂದು ಹಿನ್ನೆಲೆಯಲ್ಲಿ ಇನ್ನು ಮುಂದೆ ಡಿಜಿಟಲ್ ಛಾಪಾ ಕಾಗದಗಳ ಬಳಕೆಗೆ ಹೆಚ್ಚಿನ ಪ್ರಮಾಣದಲ್ಲಿ ಒಂದು ಒತ್ತು ನೀಡಲಾಗಿದೆ. ಆದರೆ ಹಂತ ಹಂತವಾಗಿ ಈ ಸ್ಟ್ಯಾಂಪ್ಗಳನ್ನು ನಿಲ್ಲಿಸಲಾಗುವುದು. ಇದರಲ್ಲಿ ಡಿಜಿಟಲ್ ಈ ಛಾಪಕ್ಕೆ ಮತ್ತಷ್ಟು ಬಲವನ್ನು ತುಂಬಲಿಕ್ಕೆ ಇದಕ್ಕೆ ಕರ್ನಾಟಕ ರಾಜ್ಯ ಸರ್ಕಾರ ಸ್ಟ್ಯಾಂಪಿಂಗ್ ತಿದ್ದುಪಡಿ ವಿಧೇಯಕ 2025ರಲ್ಲಿಯೇ ಜಾರಿಯಾಗಿದೆ ಎಂದು ಈಗ ಈ ಒಂದು ಕಂದಾಯ ಇಲಾಖೆ ತಿಳಿಸಿದೆ. ಆದರೆ ಇನ್ನು ಮುಂದೆ ಈ ಸ್ಟ್ಯಾಂಪ್ಗಳ ಬದಲಾಗಿ Digital e-Stamp ಅನ್ನು ವಿತರಣೆ ಮಾಡಲಾಗುವುದು. ಇದರಲ್ಲಿ ಸ್ಟ್ಯಾಂಪಿಂಗ್ ದುರ್ಬಳಕೆ ತಡೆಗೆ ಸರ್ಕಾರ ಒಂದು ರೀತಿ ಕ್ರಮವನ್ನು ಕೈಗೊಂಡಿರುವುದು. ಆನಂತರ ನಕಲಿ ಚಲನ್ಗಳನ್ನು ಕೊಟ್ಟು ಉಪನೋಂದಣಾಧಿಕಾರಿಗಳಿಂದ ಛಾಪಾ ಕಾಗದವನ್ನು ಪಡೆಯಲಿಕ್ಕೆ ಒಂದು ರೀತಿ ಕಡಿವಾಣವನ್ನು ಹಾಕಲು ಆನ್ಲೈನ್ ಮುಖಾಂತರ ಶುಲ್ಕವನ್ನು ಪಾವತಿ ಮಾಡಲಿಕ್ಕೆ, ಆನಂತರ ವಿದ್ಯುನ್ಮಾನವಾದಂತಹ ಸಹಿಗಳಿಗಾಗಿರಬಹುದು, ಇಲ್ಲಿ ಕಾನೂನಾತ್ಮಕವಾದಂತಹ ಒಂದು ಬಲವನ್ನು ನೀಡಲಾಗುವುದು. ಇದಕ್ಕೆ ಸಂಬಂಧಪಟ್ಟಂತೆ ಆಧಾರ್ ದೃಢೀಕರಣವನ್ನು ಕಡ್ಡಾಯಗೊಳಿಸಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ನೀವು ಮನೆಯಲ್ಲಿ ಕುತ್ಕೊಂಡು ಈ ಒಂದು ಇ ಸ್ಟ್ಯಾಂಪ್ ಅನ್ನು ಪಡ್ಕೊಳ್ಬಹುದು. ಆದರೆ ನೋಂದಣಿಯಾಗದ ಅಗ್ರಿಮೆಂಟ್ಗಳಿಗೂ ಕೂಡ ಈ ಒಂದು Digital e-Stamp ಅನ್ವಯಿಸಲಾಗುವುದು. ಇದರಲ್ಲಿ ಛಾಪಾ ಕಾಗದವನ್ನು ತೆಗೆದುಕೊಳ್ಳಲಿಕ್ಕೆ ಅವುಗಳನ್ನು ಮಾರಾಟ ಮಾಡುವಂತಹ ಒಂದು ಸ್ಥಳಗಳಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಜನ ಹೋಗಬೇಕಾಗ್ತಿತ್ತು. ಆದರೆ ಈಗ ಮನೆಯಲ್ಲೇ ಕುಳಿತುಕೊಂಡು ನೀವು ಈ ಒಂದು ಛಾಪಾ ಕಾಗದವನ್ನು ಖರೀದಿ ಮಾಡಬಹುದು. ಆದರೆ ಇಲ್ಲಿ ಯಾವುದೇ ರೀತಿಯಾಗಿ ಮಧ್ಯವರ್ತಿಗಳ ಮೇಲೆ ಅವಲಂಬಿತವಾಗಬೇಕಾಗಿಲ್ಲ. ಇದು ಸಂಪೂರ್ಣವಾಗಿ ಆನ್ಲೈನ್ ನಲ್ಲಿಯೇ ಭದ್ರತೆ ಇರುವುದು. ಆದರೆ ಇದಕ್ಕಿಂತ ಮುಂಚೆ ನೀವು ಯಾವುದೇ ರೀತಿಯಾಗಿ ಈಗ ಒಂದು ರೀತಿ ಅಗ್ರಿಮೆಂಟ್ ಅನ್ನ ಮಾಡ್ಕೊಂಡ್ರೆ ಡಿಜಿಟಲ್ ಮುಖಾಂತರ ನಿಮ್ಮ ಒಂದು ದಾಖಲೆಗಳು ಕೂಡ ಈಗ ಸಂಪೂರ್ಣವಾಗಿ ಭದ್ರವಾಗಿರ್ತವೆ. ಆದ್ರೆ ನಿಮ್ಗೆ ಯಾವಾಗ ಬೇಕಾಗ್ತದಲ್ಲ ಅಂತ ಒಂದು ಸಂದರ್ಭದೊಳಗ ನೀವು ಈ ಒಂದು Digital e-Stamp ಅನ್ನ ಪಡ್ಕೊಳ್ಬಹುದು. ಆದರೆ ಎಲ್ಲಾ ಸ್ವರೂಪದ ಡಿಜಿಟಲ್ ಅಗ್ರಿಮೆಂಟ್ ಅನ್ನ ಮಾಡ್ಲಿಕ್ಕೆ ಈ Digital e-Stamp ಎನ್ನುವಂಥದ್ದು ತುಂಬಾ ಅವಶ್ಯಕತೆವಾಗಿದೆ. ಇದರಲ್ಲಿ ತಮ್ಮಲ್ಲಿ ಇರುವಂತಹ ರಿಜಿಸ್ಟರ್ ನಂಬರ್ ಆಗಿರಬಹುದು, ಆನಂತರ QR code ಸಮೇತವಾಗಿ ಇರುವುದು. ಡಿಜಿಟಲ್ ಛಾಪಾ ಕಾಗದದ ಫೀಸ್ನು ಕೂಡ ಇಲ್ಲಿ ಹೆಚ್ಚಾಗುವುದಿಲ್ಲ.
ಇದರಲ್ಲಿ ಆಧಾರ್ ಕಾರ್ಡ್ ಅನ್ನ ನೀಡಿ ಅದಕ್ಕೊಂದು OTP ಅನ್ನ ಬಂದ ನಂತರ ನೀವು ಇದರ ಒಂದು ಅಗ್ರಿಮೆಂಟ್ ಅನ್ನ ಮಾಡ್ಕೊಳ್ಬೇಕು. ಆದ್ರೆ ನಿಮ್ಮೆಲ್ಲರಿಗೂ ಕೂಡ ಅನಿಸಿರಬಹುದು, ಈ ಒಂದು ಇ ಸ್ಟ್ಯಾಂಪು ಹೇಗೆ ದುರುಪಯೋಗವಾಗುತ್ತೆ ಅಂತ ಹೇಳಿ. ನಿಮ್ಮ ಒಂದು ಅನಿಸಿಕೆಯ ಪ್ರಕಾರ ಈ ಒಂದು ಚಾಪಾ ಕಾಗದ ಹಿಂದೆ ಒಂದು ದೊಡ್ಡ ಹಗರಣವೂ ಕೂಡ ಆಗಿತ್ತು. ಹೀಗಾಗಿ ಈ ಒಂದು ಉದ್ದೇಶದಿಂದ ಕಂದಾಯ ಇಲಾಖೆ ಈ ಒಂದು ಡಿಜಿಟಲ್ ನ ಇ ಸ್ಟ್ಯಾಂಪು ನಮ್ಮ ಈ ಒಂದು ಕರ್ನಾಟಕ ಸರ್ಕಾರ ಚಲಾವಣೆಗೆ ತಂದಿದೆ. ಆದರೆ ಈಗ ಇ ಸ್ಟ್ಯಾಂಪ್ ನಲ್ಲಿನೂ ಕೂಡ ದುರುಪಯೋಗ ಕಂಡು ಬಂದಿದೆ. ನೀವೆಲ್ಲರೂ ಕೂಡ ನೋಡಿರಬಹುದು ಕಳೆದ 2 ವರ್ಷಗಳಿಂದ ಎಷ್ಟು ದುರುಪಯೋಗ ಆಗ್ತಿದೆ ಅಂತ ಹೇಳಿ. ಕಲರ್ ಜೆರಾಕ್ಸ್ ಮತ್ತು ಕಲರ್ ಪ್ರಿಂಟ್ಗಳ ಮುಖಾಂತರ ಇದರ ಒಂದು ದುರುಪಯೋಗವನ್ನು ಮಾಡ್ತಿದ್ರು. ಆದರೆ ಈ ಒಂದು ಚಾಪಾ ಕಾಗದವನ್ನ ಸುಮಾರು 54 ವಿಷಯಗಳಲ್ಲಿ ಬಳಕೆಯನ್ನು ಮಾಡಲಾಗ್ತದೆ. ಇದರಲ್ಲಿ ಕೆಲವೊಂದಿಷ್ಟು ಚಾಪಾ ಕಾಗದಗಳಿಗೆ 1,000 ರೂಪಾಯಿ ಆಗಿರಬಹುದು, ಆನಂತರ 500 ರೂಪಾಯಿ ಆಗಿರಬಹುದು, ಹಾಗೇನೆ ಅದರ ಒಂದು ಸ್ವತ್ತಿನ ಮೌಲ್ಯವನ್ನ ಕೂಡ ಇರುವುದು. ಇದರಲ್ಲಿ 100 ರೂಪಾಯಿಯ ಈ ಸ್ಟ್ಯಾಂಪ್ ಅನ್ನ ತೆಗೆದುಕೊಂಡು 1,000 ರೂಪಾಯಿಯ ಮೌಲ್ಯದ ಕೆಲಸಗಳಿಗೆ ಇದರ ಒಂದು ಬಳಕೆಯನ್ನ ಆಗ್ತಿತ್ತು. ಆದ್ರೆ ಇದೇ ರೀತಿಯಾಗಿ ದುರುಪಯೋಗವಾದ್ರೆ ಒಂದು ರೀತಿ ಕಡಿವಾಣವೂ ಹಾಕಬೇಕು. ಈ ಒಂದು ಇ ಸ್ಟ್ಯಾಂಪ್ ಬಳಕೆ ನಿಲ್ಲಿಸಲಾಗುವುದು. ಅವರಲ್ಲಿ ಒಂದು ಅರಿವನ್ನ ಮೂಡುವವರೆಗೂ ಈ ಒಂದು ಇ ಸ್ಟ್ಯಾಂಪ್ಗಳು ಇರ್ತವೆ. ಆದರೆ ಎಲ್ಲಾ ನಾಗರಿಕರ ಆದ್ಯತೆಗೆ ಹೆಚ್ಚಿನ ಒತ್ತು ನೀಡಬೇಕಾಗಿದೆ. ಹೀಗಾಗಿ ನಮ್ಮ ಈ ಒಂದು ಕರ್ನಾಟಕ ಸರ್ಕಾರದವರು Digital e-Stamp ಅನ್ನ ಜಾರಿಗೆ ತಂದಿದ್ದಾರೆ. ಯಾವುದೇ ರೀತಿಯಾಗಿ ಸರ್ಕಾರಿ ಉದ್ಯೋಗವನ್ನ ಸೇರಿಕೊಂಡು ಅನೇಕವಾದಂತಹ ವಿಚಾರಗಳಿಗೆ ಅಫಿಡವಿಟ್ ಅನ್ನ ಕೇಳ್ತಾರೆ. ಮನೆ ಬಾಡಿಗೆಯ ಒಂದು ಅಗ್ರಿಮೆಂಟ್ ಅನ್ನು ಕೂಡ ಈ ಒಂದು ಅಫಿಡವಿಟ್ ಕೇಳ್ತಾರೆ. ಈ ಒಂದು ಮಾಹಿತಿಯನ್ನ ನಮ್ಮ ಈ ಒಂದು ಕರ್ನಾಟಕ ಸರ್ಕಾರದ ಕಂದಾಯ ಇಲಾಖೆ ಸಚಿವರಾಗಿರುವಂತಹ ಕೃಷ್ಣ ಬೈರೇಗೌಡ ಅವರು ಈ ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ. ನನ್ನ ಈ ಒಂದು ಮಾಹಿತಿಯನ್ನ ಇಷ್ಟವಾದ್ರೆ ಒಂದು ಲೈಕ್ ಕೊಡಿ. ಯಾರಾದರೂ ಹೊಸಬರು ಮೊದಲ ಬಾರಿಗೆ ನನ್ನ ಈ ಒಂದು ವಿಡಿಯೋ ನೋಡ್ತಿದ್ರೆ ತಪ್ಪದೇ ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಳ್ಳಿ. ಮುಂದಿನ ಒಂದು ಮಾಹಿತಿಯಲ್ಲಿ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಭಾರತ, ವಂದೇ ಮಾತರಂ.